ಬೆಂಗಳೂರಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು ಕೇಳಿ ಬರ್ತಾ ಇದೆ. ಸಾದಿಯಾ ತಬಸುಮಾಗಿ ಬದಲಾದ ರೀಟಾ ಲವ್ ಹೆಸರಲ್ಲಿ ಮುಸ್ಲಿಂ ಧರ್ಮಕ್ಕೆ ಮತಾಂತರ, ಲವ್ ಜಿಹಾದ್ಗೆ ಬಲಿಯಾದ ಹಿಂದೂ ಯುವತಿ. 2015ರಲ್ಲಿ ರೀಟಾಗೆ ಫರ್ವೇಜ್ ಎಂಬಾತನ ಪರಿಚಯವಾಗಿತ್ತಂತೆ. ಜೀವನಹಳ್ಳಿಯ ರೀಟಾಗೆ ಡಿಜೆ ಹಳ್ಳಿಯ ಫರ್ವೇಜ್ ಪರಿಚಯವಾಗುತ್ತೆ. PUC ಓದ್ತಾ ಇದ್ದ ರೀಟಾಳ ಹಿಂದೆ ಬಿದ್ದು ಈತ ಪ್ರೇಮಿಸುತ್ತಾನಂತೆ, ಪ್ರೀತಿಸ್ತಾನಂತೆ. ಜೊತೆಗೆ ಇದನ್ನೇ ನಂಬ್ಕೊಂಡು ಆಕೆ ಕೂಡ ಮುಂದೆ ಮದುವೆಯಾಗಿದ್ದಾಳೆ ಎನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಆದರೆ ಸದ್ಯಕ್ಕೆ ಲವ್ ಹೆಸರಲ್ಲಿ ಮುಸ್ಲಿಂ ಧರ್ಮಕ್ಕೆ ಆತಿಥ್ಯನ ಮತಾಂತರ ಮಾಡಲಾಗಿದೆ. ಆದರೆ ಸದ್ಯಕ್ಕೆ ಲವ್ ಜಿಹಾದ್ಗೆ ಹಿಂದೂ ಯುವತಿ ಬಲಿಯಾಗಿದ್ದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. 2015ರಲ್ಲಿ ರೀಟಾಗೆ ಫರ್ವೇಜ್ ಎಂಬಾತನ ಪರಿಚಯವಾಗುತ್ತೆ. ಪರಿಚಯ ನಂತರ ಪ್ರೀತಿಗೆ ಮರಳಿ ಮದುವೆಯಾಗಿದೆ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಜೀವನಹಳ್ಳಿಯ ರೀಟಾಗೆ ಡಿಜೆಹಳ್ಳಿಯ ಫರ್ವೇಜ್ ಪರಿಚಯವಾಗುತ್ತೆ. PUC ಓದ್ತಾ ಇದ್ದಂತಹ ರೀಟಾಳ ಹಿಂದೆ ಬಿದ್ದು ಆತ ಪ್ರೀತಿ ಮಾಡುವಂತೆ ಕೇಳ್ಕೊಂಡಿರ್ತಾನಂತೆ. ಸದ್ಯಕ್ಕೆ ಈ ಒಂದು ವಿಚಾರ ಎಲ್ಲಿಗೆ ಹೋಗಿ ಮುಟ್ಟಿದೆ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಇನ್ನು ರೀಟಾ ಸಾದಿಯಾ ತಬಸುಮಾಗಿ ಬದಲಾದಂತಹ ಒಂದು ಕಥೆ ಇದು. ಲವ್ ಹೆಸರಲ್ಲಿ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿದ್ದಾಳೆ. ಲವ್ ಜಿಹಾದ್ಗೆ ಈಗ ಹಿಂದೂ ಯುವತಿ ಸಿಕ್ಕಾಕೊಂಡಿರೋದು. ಇನ್ನು ಪರಿಣಾಮ ಈಗ ಆಕೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನ ಏರಿದ್ದಾಳೆ. ಒಂದು ಕಡೆ ಈಗಾಗಲೇ ಬೆಂಗಳೂರಿನಲ್ಲಿ ಮತ್ತೆ ಲವ್ ಜಿಹಾದ್ನ ಸದ್ದು ಕೇಳಿ ಬರ್ತಾ ಇರುವುದು. ಲವ್ ಹೆಸರಲ್ಲಿ ಮುಸ್ಲಿಂ ಧರ್ಮಕ್ಕೆ ಮತಾಂತರ, ನನ್ನ ಧರ್ಮಕ್ಕೆ ಕನ್ವರ್ಟ್ ಮಾಡಲ್ಲ ಅಂತ ಫರ್ವೇಜ್ ಹೇಳಿದ್ನಂತೆ. ರೀಟಾ ಕುಟುಂಬಸ್ಥರನ್ನ ಒಪ್ಪಿಸಿ ಮದುವೆಯನ್ನ ಆಗಿದ್ದ ಇದೇ ಫರ್ವೇಜ್, ನಾನು ಆಕೆ ಧರ್ಮವನ್ನ ಬದಲಾಯಿಸಲ್ಲ ಅಂತ ಹೇಳಿ ಮದುವೆಯನ್ನ ಮಾಡ್ಕೊಂಡಿದ್ದಾನಂತೆ. ನೋಡಿ, ಒಂದು ಕ್ಷಣ ಒಂದು ಕೊಟ್ಟಂತಹ ಭರವಸೆ ಇನ್ನೊಂದು ಕ್ಷಣ ಉಳಿಸ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಇಂಥ ಪ್ರಕರಣಗಳೇ ಸಾಕ್ಷಿ. ನನ್ನ ಧರ್ಮಕ್ಕೆ ಕನ್ವರ್ಟ್ ಮಾಡಲ್ಲ ಅಂತ ಮದುವೆಗೂ ಮುನ್ನ ಈ ಫರ್ವೇಜ್ ಹೇಳಿಕೊಂಡಿದ್ನಂತೆ. ರೀಟಾ ಕುಟುಂಬಸ್ಥರನ್ನ ಒಪ್ಪಿಸಿ ಮದುವೆ ಆಗಿರ್ತಾನೆ ಫರ್ವೇಜ್. ನಾನು ಆಕೆ ಧರ್ಮವನ್ನ ಎಂದಿಗೂ ಬದಲಾಯಿಸೋದಿಲ್ಲ ಅಂತ ಹೇಳಿ ನಂಬಿಸಿ ಮದುವೆಯನ್ನ ಮಾಡ್ಕೊಂಡಿದ್ದಾನೆ. 2019ರಲ್ಲಿ ಹಿಂದೂ ಆಗಿಯೇ ಫರ್ವೇಜ್ನನ್ನ ಈ ರೀಟಾ ಮದುವೆ ಆಗಿರ್ತಾಳೆ. ನೋಡಿ, ಇದು 2019ರಲ್ಲಿ ಹಿಂದೂ ಆಗಿರ್ತಾಳೆ. ಆ ಸಂದರ್ಭದಲ್ಲಿ ಫರ್ವೇಜ್ ನಾನು ಎಂದಿಗೂ ನಿನ್ನನ್ನು ಕನ್ವರ್ಟ್ ಮಾಡೋದಿಲ್ಲ ಅಂತ ಹೇಳಿ ನಂಬಿಸಿ ಆತ ಮದುವೆ ಆಗಿರ್ತಾನೆ. 2019ರ ಡಿಸೆಂಬರ್ 15ರಂದು ಈ ಮದುವೆ ಕೂಡ ಆಗಿರುತ್ತೆ ರೀಟಾ ಫರ್ವೇಜ್ದು. ಮದುವೆಯಾದ ಬಳಿಕ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಬೇಕು ಅಂತ ಆತ ಏನಿದ್ದಾನೆ ಫರ್ವೇಜ್, ಪ್ರೀತಿಸಿ ಹಿಂದೆ ಬಿದ್ದು ಮದುವೆ ಆಗಿರ್ತಾನಲ್ಲ, ಆತ ಒತ್ತಾಯ ಮಾಡಿರ್ತಾನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್ ಪಟೇಲ್. ಇನ್ನು ಸಂತೋಷ್, ಗಮನಿಸೋದಾದ್ರೆ ಇಂಥ ಪ್ರಕರಣಗಳು ಆಗಾಗ್ಗೆ ಬೆಳಕಿಗೆ ಬರ್ತಾ ಇದೆ. ಮತ್ತೆ ಬೆಂಗಳೂರಿನಲ್ಲಿ ಲವ್ ಜಿಹಾದ್ ಸದ್ದು ಕೇಳಿ ಬರ್ತಾ ಇರೋದು. ಆತ ಏನು ಮೊದಲು ಏನು ಭರವಸೆಯನ್ನ ಕೊಟ್ಟಿರ್ತಾನೆ, ಮದುವೆ ಆದ್ಮೇಲೆ ಏನೆಲ್ಲ ಆಯ್ತು, ಆತ ಮತ್ತೊಂದು ಮದುವೆ ಆಗಿದ್ದಾನೆ ಅನ್ನುವಂತಹ ಡೀಟೇಲ್ಸ್ ಕೂಡ ಗೊತ್ತಾಗ್ತಾ ಇದೆ. ಏನಿದು ಪ್ರಕರಣ, ಮಾಹಿತಿ ಕೊಡೋದಾದ್ರೆ?
ಮೃತ ಏನು ಪ್ರೀತಿ ಕುರುಡು ಅಂತ ಏನು ಹೇಳ್ತಾರೆ, ಅದೇ ರೀತಿಯಾಗಿ ಮತ್ತೊಂದು ಇದು ಪ್ರಕರಣ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಬೆಂಗಳೂರಿನ ಡಿಜೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಆಗಿರುವಂತದ್ದು. 2019ರಲ್ಲಿ ಪರ್ವೇಜ್ ಎಂಬಾತ ರೀಟಾ ಎಂಬಾಕೆಯನ್ನ ಮದುವೆ ಆಗಿರ್ತಾರೆ. ಇಬ್ರು ಕೂಡ ಬೇರೆ ಬೇರೆ ಅನ್ಯ ಧರ್ಮದ ದಂಪತಿಗಳು ಇವರು. ಸೊ ರೀಟಾ ಮತ್ತೆ ಪರ್ವೇಜ್ ಒಬ್ರನ್ನೊಬ್ರು ಪ್ರೀತಿಯನ್ನ ಮಾಡ್ತಾ ಇರ್ತಾರೆ. ಸೊ ಈಕೆ ಆರಂಭದಲ್ಲಿ ಆತ ಈಕೆಯನ್ನ ಪ್ರೀತಿ ಮಾಡುವಂತೆ ಹೋಗಿ ತನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೊಂಡಾಗ, ಪ್ರಪೋಸ್ ಮಾಡುವಂತ ಸಂದರ್ಭದಲ್ಲೆಲ್ಲ ಕೂಡ ಈಕೆ ನಮ್ಮ ಏನು ಧರ್ಮಗಳು ಬೇರೆ ಬೇರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನ ಆಕೆ ಕೂಡ ರಿಜೆಕ್ಟ್ ಮಾಡಿರ್ತಾರೆ. ಆದ್ರೂ ಕೂಡ ಆಕೆಯನ್ನ ಒಪ್ಪಿಸಿ ನೀನು ನಿನ್ನ ಧರ್ಮದಂತೆ ಬದುಕ್ಬೋದು ಅಂತ ಹೇಳಿ, ಅದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳಿರೋದಿಲ್ಲ, ನೀವು ಹಾಗೆ ಬದುಕ್ಬೋದು ಅಂತ ಹೇಳಿ ಆಕೆಯನ್ನ ಮನವೊಲಿಸ್ತಾನೆ. ಅದಾದ ನಂತರ ಅವರ ಮನೆಯಲ್ಲೂ ಕೂಡ ಇದಕ್ಕೆ ಒಪ್ಪೋದಿಲ್ಲ. ಯಾಕೆಂತ ಹೇಳಿದ್ರೆ ಈ ಹಿಂದಿನ ಸಮಾಜದಲ್ಲಿ ಆ ರೀತಿಯಾಗಿ ಬದುಕ್ಲಿಕ್ಕಾಗ್ಲಿ ಇಲ್ಲ ನಮ್ಗೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ, ಮತ್ತು ನೀವು ಆ ರೀತಿಯಾಗಿ ಮದುವೆ ಆದವ್ರು ಸಾಕಷ್ಟು ಜನ ಒಟ್ಟಿಗಿಲ್ಲ ಇವತ್ತನ್ನೋದು ಕೂಡ ಪೋಷಕರು ರೀಟಾಗಿ ಒಂದಿಷ್ಟು ಮನವರಿಕೆ ಮಾಡುವಂತ ಕೆಲಸಗಳನ್ನು ಮಾಡ್ತಾರೆ. ಆದ್ರೂ ಕೂಡ ಈತ ಪರ್ವೇಜ್ ರೀಟಾ ಅವರ ಪೋಷಕರ ಮನೆಗೆ ಬರ್ತಾನೆ, ಅವರನ್ನು ಕೂಡ ಮನವೊಲಿಸ್ತಾನೆ. ಅವರೆಲ್ಲರೂ ಕೂಡ ಮನವೊಲಿಸಿ ಅವಳು ಯಾವ ರೀತಿಯಾಗಿದ್ದಾಳೆ ಅದೇ ರೀತಿಯಾಗಿರ್ಬೋದು, ಅವಳು ಹಿಂದೂ ಧರ್ಮದಲ್ಲಿ ಅವಳ ಬದುಕನ್ನ ಸಾಗಿಸ್ಬೋದು, ನಾವು ಯಾವುದೇ ರೀತಿಯಲ್ಲೂ ಕೂಡ ಆಕೆಯನ್ನ ಮತಾಂತರವನ್ನು ಮಾಡೋದಿಲ್ಲ. ಬಟ್ ಅವರಿಬ್ರು ಒಬ್ರನ್ನೊಬ್ರು ಬಿಟ್ಟು ಬದುಕ್ಲಿಕ್ಕೆ ಆಗಲ್ಲ, ಒಬ್ರನ್ನೊಬ್ರು ಪ್ರೀತಿಯನ್ನ ಮಾಡಿದ್ವಿ, ಹೀಗಾಗಿ ನೀವು ನಮ್ಮ ಪ್ರೀತಿಗೆ ಅನುಮತಿಯನ್ನ ಕೊಡಬೇಕು, ಮತ್ತೆ ಆಕೆಗೆ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದ ಹಾಗೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿ ಕೂಡ ಅವ್ರಿಗೆ ಭರವಸೆಯನ್ನ ಕೊಟ್ಟಿರ್ತಾನೆ. ಮತ್ತೆ ಅವರನ್ನ ಒಪ್ಪಿಸಲು ಕೂಡ ಯಶಸ್ವಿ ಆಗಿರ್ತಾನೆ. ಇದಾದ ನಂತರ 2019ರಲ್ಲಿ ಇವ್ರಿಗೆ ಮದುವೆಯನ್ನ ಮಾಡ್ತಾರೆ. 2019ರಲ್ಲಿ ಮದುವೆ ಆದ ಬಳಿಕ ಇಬ್ರಿಗೂ ಕೂಡ ಏನೋ ಸಂಸಾರವನ್ನ ಮಾಡ್ಕೊಂಡು ಬರ್ತಿರ್ತಾರೆ, ಮತ್ತೆ ಎರಡು ಮಕ್ಕಳು ಕೂಡ ಇರ್ತವೆ. ಇದಾದ ನಂತರ ಆಕೆಯನ್ನ ಬಲವಂತವಾಗಿ ಈತ ಮತಾಂತರನ್ನ ಮಾಡಿರುವಂತದ್ದು ಮುಸ್ಲಿಂ ಧರ್ಮಕ್ಕೆ ಬೆಳಕಿಗೆ ಬಂದಿರುವಂತದ್ದು. ರೀಟಾಳನ್ನ ಸಾದಿಯಾ ತಬುಸಮ್ಮಾಗಿ ಆಕೆಯ ಹೆಸರನ್ನ ಬದಲಾಯಿಸಿ ಆಕೆಯನ್ನ ಏನು ಮುಸ್ಲಿಂ ಧರ್ಮಕ್ಕೆ ಇವರು ಮತಾಂತರವನ್ನ ಮಾಡಿದ್ದಾನೆ ಅಂತೇಳಿ ಆಕೆ ಆರೋಪವನ್ನ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಬಿಜೆಪಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟರು ಕೂಡ ಅಲ್ಲಿ ಯಾವುದೇ ರೀತಿಯ ಕ್ರಮವನ್ನು ಕೂಡ ಕೈಗೊಳ್ಳುತ್ತಿಲ್ಲ ಅಂತ ಹೇಳಿ ಆಕೆ ಆರೋಪವನ್ನು ಮಾಡ್ತಿದ್ರು. ಅದರ ಜೊತೆಗೆ ಆರಂಭದಲ್ಲಿ ಏನು ನೀನು ಒಂದು ವೇಳೆ ಮುಸ್ಲಿಂಗೆ ಮತಾಂತರ ಆಗದೆ ಹೋದ್ರೆ ನಿನ್ನ ತಲಾಖನ್ನ ಕೊಡ್ತೇನೆ, ನಾನು ಬೇರೆ ಇನ್ನೊಂದನ್ನ ಮದುವೆಯನ್ನ ಮಾಡ್ಕೊಳ್ತೇನೆ ಅಂತೇಳಿ ಆಕೆಗೆ ಬ್ಲಾಕ್ ಮೇಲ್ ಕೂಡ ಮಾಡಿರ್ತಾನೆ. ಇದೇ ಕಾರಣಕ್ಕಾಗಿ ಆಕೆ ಹಿಂದೂ ಅಂದ್ರೆ ರೀಟಾ ಹೆಸರಿಂದ ಆಕೆ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿರ್ತಾಳೆ. ಸೊ ಇದಾದ ನಂತರ ಈತ ಮತಾಂತರ ಮಾಡದ್ ಬದಲಾದ್ರೂ ಕೂಡ ಈಕೆಯನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ, ಬದುಕಿಸಿಲ್ಲ. ಇದಾದ್ರೂ ಕೂಡ ಬೇರೊಂದು ಯುವತಿಯ ಜೊತೆ ಮದುವೆಯನ್ನ ಆಗ್ಲಿಕ್ಕೆ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿರುವಂತದ್ದು ಬೆಳಕಿಗೆ ಬರುತ್ತೆ. ಇದಾದ ನಂತರ ಈಕೆ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿರುವಂತದ್ದು, ಮತ್ತೆ ನಂಗೆ ನ್ಯಾಯವನ್ನು ಕೊಡಿಸ್ಬೇಕು, ಈತ ಒಂದು ಕಡೆ ಪ್ರೀತಿಯನ್ನ ಮಾಡಿ ಮದುವೆಯಾಗಿ ನನ್ನ ಹಿಂದೂ ಧರ್ಮದಂತೆ ಬದುಕಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದ. ಇದಾದ ನಂತರ ಆತ ಬಲವಂತವಾಗಿ ಮತಾಂತರವನ್ನು ಕೂಡ ಮಾಡ್ದ, ನಾನು ಅದನ್ನು ಕೂಡ ಸೇರಿಸ್ಕೊಂಡೆ. ಈಗ ನನ್ನನ್ನು ಬಿಟ್ಟು ಬೇರೊಂದು ಯುವತಿಯ ಜೊತೆ ಆತ ಮದುವೆಯನ್ನ ಮಾಡ್ಕೊಳ್ಳಿಕ್ಕೆ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು ಅಂತ ಹೇಳಿ ಆಕೆ ನನಗೆ ನ್ಯಾಯ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯ ಮೆಟ್ಲನ್ನ ಹತ್ತಿರುವಂತದ್ದು. ಅದೇ ರೀತಿಯಲ್ಲಿ ಈ ಪರ್ವೇಜ್ ಏನಿದ್ರೆ ಈತನ ತಂದೆ ಕೂಡ ಈಕೆ ಸೊಸೆಗೆ ಸಪೋರ್ಟ್ ಅನ್ನ ಮಾಡ್ತಾ ಇರುವಂತದ್ದು. ನನ್ನ ಮಗ ಏನ್ ಮಾಡಿದಾನೆ ಅದ್ ಮಾಡಿರುವಂತದ್ದು ತಪ್ಪು, ಆ ರೀತಿಯಾಗಿ ನಡೆಸ್ಕೊಳ್ಬಾರ್ದು ಅಂತ ಆತ ಕೂಡ ಹೇಳಿರುವಂತದ್ದು. ಸದ್ಯ ಈ ಬಗ್ಗೆ ಪೊಲೀಸರು ಏನು ಕ್ರಮವನ್ನು ಕೈಗೊಳ್ತಾರೆ, ಆತನ್ನ ಕರೆದು ಪ್ರಕರಣ ದಾಖಲಿಸಿ ಬಂಧನ ಮಾಡುವಂತ ಕೆಲಸಗಳಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಪೊಲೀಸರು ಕೂಡ ಅಲ್ಲಿ ಸ್ಥಳೀಯರ ಪ್ರಭಾವಕ್ಕೆ ಒಳಗಾಗಿ ಪ್ರಕರಣ ಹಂಗೆ ನಿರ್ಲಕ್ಷ್ಯಕ್ಕೆ ಬಿಟ್ಟು ಬಿಡ್ತಾರೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಅಮೃತ.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.
15ರಲ್ಲಿ ನಾವು ಕಾಲೇಜ್ಗೆ ಹೋಗ್ತಾ ಇದ್ವಲ್ಲ, ಅವಾಗ ನಮ್ಮ ಹುಡುಗನ ನೋಡಿ ಇಷ್ಟಪಟ್ಟು ಇಬ್ಬರು ಇಷ್ಟಪಡ್ತಾಯಿದ್ವಿ ಕಾಲೇಜಲ್ಲಿ. ಇಷ್ಟಪಟ್ಟು ನಾವಿಬ್ಬರು ಮದುವೆ ಆಗೋಕ್ಕೆ ಡಿಸೈಡ್ ಮಾಡಿದ್ವಿ. ಆಮೇಲೆ ನಾನು ಹಿಂದೂ ಇದ್ದೆ ಅಲ್ವಾ, ಅವ್ರು ಮುಸ್ಲಿಮ್ ಇದ್ದರು. ಆವಾಗ ಹಿಂದೂ ಮುಸ್ಲಿಮಲ್ಲಿ ಇದು ಮಾಡಿ ಮದುವೆ ಆಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಮ್ಮ ಹುಡುಗ ಹೇಳಿದರು, ನೀವು muslim convert ಮಾಡಿದ್ರೇ ನಿನಗೆ ಮದುವೆ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರು ಮಾಡುವಾಗ ನಾನು ಒಪ್ಪಿಗೆ ಮಾಡಿಕೊಂಡೆ.
ಬೇಗ ಬಾಯ್ ಮೇಡಮ್. ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ ಮೇಡಮ್.
ಮುಸ್ಲಿಮ್ಗೆ ಕನ್ವರ್ಟ್ ಮಾಡಿದ್ರೆ ಮದುವೆ ಆಗುತ್ತೆ ಅಂತ ಹೇಳಿದ್ದಕ್ಕೆ ಆಮೇಲೆ ನಾವು ಫಸ್ಟು ಒಪ್ಕೊಂಡಿಲ್ಲ. ನಮ್ಮ ಮನೇಲಿ ಹೇಳಿರುವಾಗ ಇಬ್ಬರ ಮನೇಲಿ ಒಪ್ಕೊಂಡಿಲ್ಲ. ನಮ್ಮ ಗಂಡ ಮನೆಗೆ ಬಂದು ನಮ್ಮ ಆಂಟಿ ಹತ್ರ ಒಂದು 2 ಅವರ್ಸ್ 5 ಅವರ್ಸ್ ತನಕ ಮಾತಾಡ್ತಾಯಿದ್ರು. ಇಲ್ಲ ನಮ್ಮ ಇದರಲ್ಲಿ ಕ್ಯಾಸ್ಟಲ್ಲಿ ಹಂಗೆ ಮಾಡಲ್ಲ, ನಿಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ವಾಗ ಅವರು ಥಿಂಕ್ ಮಾಡಿದರು, ಸರ್ ಸ್ವಲ್ಪ ಹೆಂಗೆ ಕೊಡಬೇಕು ಮುಸ್ಲಿಮ್ಗೆ, ನಾನು ಕೊಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮನೂ ಮಾತಾಡಿದರು. ಹಂಗೆ ಮಾತಾಡಿ ಆದಮೇಲೆ ಇವಾಗ ಮದುವೆ ಮಾಡ್ಕೊಳ್ಳೋಕ್ಕೆ ಇಬ್ಬರು ಮನೇಲಿ ನಾವು ಒಪ್ಸಿದ್ವಿ. ಒಪ್ಸಿ ಆದಮೇಲೆ ನಾವು ಏನಿದೆಯೋ ರಿಜಿಸ್ಟರ್ ಮ್ಯಾರೇಜ್ ಫಸ್ಟು ನಮ್ಮ ಕಡೆಯಿಂದ ರೀಟಾ ಹೆಸ್ರಿಂದನೇ ನಾವು ರಿಜಿಸ್ಟರ್ ಮಾಡ್ತೀವಿ ಅಂತ ರಿಜಿಸ್ಟರ್ ಮಾಡಿದರು. ಆಮೇಲೆ 3 ಮಂತ್ಸ್ ಆದಮೇಲೆ ಅದು ಇಸ್ಲಾಮಿಕ್ ತರೀಕಾದಲ್ಲಿ ಏನಿದೆಯೋ ಆಮೇಲೆ ನೇಮೆಲ್ಲ ಇದು ಮಾಡೋದು ಚೇಂಜ್ ಮಾಡಿಬಿಟ್ಟು ಇಸ್ಲಾಮಿಕ್ ತರೀಕಾದಲ್ಲ ಅವ್ರು ಮಾಡಿಕೊಟ್ರು ನಮ್ಮ ಮನೇಲಿ. ಆಮೇಲೆ ನಾವು ಚೆನ್ನಾಗೇ ಇದ್ವಿ ಸರ್. ಒನ್ ಇಯರ್ ಆದ ನಮ್ಮ ಮಗುಗೆ 1 ಇಯರ್ ಆಯಿತು ಮಗಳಿಗೆ. ಆಮೇಲೆ ಲೈಫ್ ಚೆನ್ನಾಗೇ ಇತ್ತು, ಒಂದು 2 ಇಯರ್ಸ್ ಚೆನ್ನಾಗೇ ಇದ್ವಿ. ಆಮೇಲೆ ಇವರು ಸ್ವಲ್ಪ ಇದು ಸಾಲ ಇದೆ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು ನಮ್ಮ ಗಂಡ. ಸಾಲ ಇದೆ ಅಂತ ಹೇಳುವಾಗ ನಾವು ಮನೇಲಿ ಒಡವೆ ಎಲ್ಲ ಇತ್ತಲ್ಲ ಅದನ್ನು ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡಿದ್ದೆ. ಅದೇ ಥರ ಇವರು ಚೆನ್ನಾಗೇ ಬರ್ತಾ ಈ ಥರ ಇದು ಮಾಡ್ಕೊಂಡಿದ್ರು ಸ್ವಲ್ಪ.
ಸೊತೆ ಕ್ಯಾ ಬೋಲ್ತಾರೆ ಸೊತೆ ಹೇಳ್ತೀರ ಇಲ್ಲ, ಸೊತೆಗೆ ಸಪೋರ್ಟ್ ಮಾಡಿದೆ ಸರ್, ಮಗನಿಗೆ ಸಪೋರ್ಟ್ ಮಾಡೋಲ್ಲ. ಏನೋ ಇದೇ ಮದುವೆ ಮಾಡಿದ್ರೆ ನಮಗೆಲ್ಲ ಏನೂ ಗೊತ್ತಿಲ್ಲ.
ಗೊತ್ತಿದೆಯಾ ನಿಮ್ಗೆ ಇನ್ನೊಂದು ಮದುವೆ ಆಗಿರೋದು?
ಅದೇ ಪೊಂಬಳೆ ಮನೆಗೆ ಬಂದೇ ನಮಗೆ ಗೊತ್ತಾಗುತ್ತೆ. ಇದಕ್ಕೆ ಮದುವೆಗೆ ನಮ್ಮ ಇದು ಮಾಡೋಲ್ಲ, ಮೋಸ ಮಾಡಿದ್ದಾನೆ. ನಮ್ಮ ಮಗನಿಗೆ ಸಪೋರ್ಟ್ ಮಾಡೋದಿಲ್ಲ.
ಈಗ ಇನ್ನೊಂದು ಮದುವೆ ಆಗಿರೋದು ಗೊತ್ತಿದೆಯಾ ನಿಮಗೆ?
ಇಲ್ಲ, ಗೊತ್ತಿಲ್ಲ.
ಹಾಂ.
ಆ ಹುಡುಗಿ ಅದು ಪೊಂಬಳೆ ಮನೆಗೆ ಬಂದೇ ನಮಗೆ ಗೊತ್ತಾಗಿತ್ತು. ಅದಕ್ಕೆ ಮುಂಚೆ ಏನು ಬಂದಿಲ್ಲ. ಮದುವೆ ಮಾಡಿದ್ದಾನೆ, ಅದಕ್ಕೆ ಮುಂಚೆ ಏನು ಬಂದಿಲ್ಲ ಮನೆಗೆ.
ಏನು
ಈಗ ಏನು ಹೇಳ್ತೀರಾ ನಿಮ್ಮ ಮಗ ಮಾಡಿರೋ ಕೆಲಸಕ್ಕೆ?
ಏನು ತಪ್ಪು ತಾ ಮಾಡಿದಾನೆ, ನಾವು ನ್ಯಾಯ ಬೇಕು ಅಷ್ಟೇ.
ಅದೇ ಯಾವ ಥರ ನ್ಯಾಯ ಬೇಕು ನಿಮಗೆ?
ನ್ಯಾಯ ಬೇಕನ್ನ ನಮಗೆ ಕ್ಯಾ ಬೋಲ್ತೆ ಸರ್?
ಹಾಂ, ಸೊಸೆ.
ಹಾಂ, ಸೊಸೆಗೆ ಮದ ಗಂಡ ಬೇಕು, ಅದು ಹುಡುಗನಿಗೆ ಮಕ್ಕಳಿಗೆ ಅಪ್ಪ ಬೇಕು. ಸೊತೆ ಕ್ಯಾ ಬೋಲ್ತೆ ಸೊತೆ ಇಲ್ಲ ಸೊತೆಗೆ ಸಪೋರ್ಟ್ ಮಾಡಿದೆ ಸರ್.